ಹಾಂ ರೀ.
ಸದ್ಗುರು ಬಬಲಾದಿ ಸದಾಶಿವಮುತ್ಯ, ತಾಯಿ ಚಂದ್ರಗಿರಿ ಇವರ ಸದಾಶೀರ್ವಾದದಿಂದ ಈ ಬಬಲಾದಿ ಜಾತ್ರೆಯಾಗ ಎರಡು ಮಾತು ಏನು ಹೇಳ್ತಾನಂದ್ರ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದ ಸಂಬಂಧವಯ್ಯ, ಎತ್ತನ ಬಬಲಾದಿ ಎತ್ತನ ಮದಭಾವಿ ಎತ್ತನಿಂದ ಎತ್ತನ ಸಂಬಂಧವಯ್ಯ. ಆ ಮದಭಾವಿ ಗ್ರಾಮಸ್ಥರ ಒಂದು ಒಳ್ಳೆ ಗುಣ ಏನಪ್ಪಾ ಅಂದ್ರ, ಪ್ರತಿ ವರ್ಷವೂ ಬಬಲಾದಿ ಜಾತ್ರೆಯಾಗ ಅನ್ನಪ್ರಸಾದ ಮಾಡಿ ಸಾವಿರಾರು ಭಕ್ತರಿಗೆ ಅನ್ನವನ್ನು ನೀಡಿ ಆ ಅನ್ನದ ಪುಣ್ಯವನ್ನ ಗಳಿಸಿಕೊಳ್ಳಲಿಕ್ಕೆ ಮದಭಾವಿ ಗ್ರಾಮಸ್ಥರು ಎಷ್ಟು ಒಗ್ಗಟ್ಟಾಗಿ ಎಲ್ಲರೂ ಗೊಳೆಯಾಗಿ ಅನ್ನಪ್ರಸಾದ ಮಾಡ್ತಾರಂತೇಳಿ ಇವತ್ತಿನ ಈ ಮಾಧ್ಯಮದ ಮಿತ್ರರ ಮೂಲಕ ನೀವು ನೋಡಾಕತ್ತೀರಿ. ಈ ಮದಭಾವಿ ಗ್ರಾಮಸ್ಥರು ಏನದಾರ ಎಲ್ಲರೂ ನೋಡ್ರಿ, ಅನ್ನ ಸಾರ ಹುಗ್ಗಿ ಮಾಡ್ಕೊಂಬಂದು ಭಕ್ತರಿಗೆ ಉಣ್ಸಾಕತ್ತಾರ. ಇದೊಂದು ದೊಡ್ಡ ಸೇವಾ ಮದಭಾವಿ ಗ್ರಾಮಸ್ಥರದು. ಆ ಗ್ರಾಮಸ್ಥರ ಸೇವೆ ಎಲ್ಲಿವರೆಗೂ ಮುತ್ಯಾನ ಕೀರ್ತಿ ಇರ್ತದೋ ಅಲ್ಲಿ ತನ ಇರಲಿ. ಮತ್ತು ಆ ಮದಭಾವಿ ಗ್ರಾಮಸ್ಥರನ್ನ ತಾಯಿ ಚಂದ್ರಗಿರಿ ಬಬಲಾಧೀಶ ಅವ್ರಿಗೆ ಯಾವುದೇ ಕರೋನಾ ಕಸಾಯ ಕಷ್ಟ ಬರಲ್ಲ, ಅವ್ರ ತಲೆ ಯಾವಾಗಲೂ ಕಾಲಿಟ್ಟು ಕಾಯಿ ನನ್ನ ತಾಯಿ ಅಂತೇಳಿ ಬೇಡ್ಕೊಂಡು ಎರಡು ಮಾತು ಹೇಳ್ತೀನಿ.
ಇದು ಪ್ರತಿ ವರ್ಷವೂ ನಮ್ಮ ಸಿದ್ದರಾಮಯ್ಯ ಅಜ್ಜನವರ ಅವರ ಆಶೀರ್ವಾದದಿಂದ ಅವ್ರು ಬಂದು ಅಭಿಪ್ರಾಯ ಕೇಳಿ ವರ್ಷ ಮಾಡ್ಕೊತ ಬರ್ತೀವಿ. ಸೋಮವಾರ ದಿವಸ ನಮ್ಮದು ತೇರ್ತೈತಿ. ಅವತ್ತು ನೈಟು ನಾವು ಅನ್ನದಾಸೋಹ ಇರ್ತೈತಿ. ವಾಪಸ್ಸು ಪ್ರತಿ ದಿವಸ ಅವತ್ತು ಅನ್ನದಾಸೋಹ ಮಾಡ್ತೀವಿ. ಎಲ್ಲ ನಮ್ಮ ಸದ್ಭಕ್ತರು ಮದಭಾವಿ ಊರಿನ ವತಿಯಿಂದ ಮಾಡ್ಕೊತ ಬಂದಿದ್ದೀವಿ ರೀ. ಎಲ್ಲ ನಮ್ಮ ಭಕ್ತರಿಂದ ಎಲ್ಲ ನಿಮ್ಮ ಮೀಡಿಯಾ ಅಂದ್ರೆ ಅನಂತ ಅನಂತ ಧನ್ಯವಾದಗಳು.
ಹಾಂ ಸರ್.